ಏನೆಲ್ಲ ಮರೆತರ ತಮ್ಮ, ಹಡೆದವರನ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಏ ಮಾತು ತಿಳದ ನೋಡ. ಏನೆಲ್ಲ ಮರೆತರ ತಮ್ಮ, ಹಡೆದವಳನ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಏ ಮಾತು ತಿಳದ ನೋಡ.
ಏನೆಲ್ಲ ಮರೆತರ ತಮ್ಮ ಅತ್ತಿ ಮಾಮನ ನೀ ಮರಿಬ್ಯಾಡ. ಏನೆಲ್ಲ ಮರೆತರ ತಮ್ಮ ಅತ್ತಿ ಮಾಮನ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.
ಏ ಅಲ್ಲೋ ಮಗನ, ಜಗತ್ತಿನೊಳಗೆ ಏನು ಮರೆತರು ಚಿಂತೆ ಇಲ್ಲ,
ಓ ಅತ್ತಿ ಮಾಮಗ ಮರಿಬ್ಯಾಡ.
ಹಡೆದಂತ ತಂದೆ ತಾಯಿಯನ್ನು ಮರಿಬೇಡ.
ಸುಳ್ಳದು ಅಂದೇ ಕರೆ.
ಏನ್ ನಿಂದೆ ಕರೆ?
ಹೌದು, ಯಾಕೆ
ಜಗತ್ತಿನೊಳಗ ಏನು ಮರೆತರು ಚಿಂತೆ ಇಲ್ಲ, ನಿನಗೆ ಎದಿ ಹಾಲನ್ನು ಉಣಿಸಿ ದೊಡ್ಡವನನ್ನಾಗಿ ಮಾಡಿ ಜೋಪಾನ ಮಾಡಿ ಮದುವೆ ಮಾಡಿದಕ್ಕೆ ಹಡದವ.
ಹೌದೌದು ಹೌದು ಮಾಡಿ ಹಡದವ್ವ.
ಹೌದಲ್ಲ?
ಹೌದೌದು
ಅತ್ತೆ ಮಾವನ ಮರಿಬೇಡಂತೆ ಆ ಮಗನ.
ಹೌದು. ಮತ್ತ
ಅಲ್ಲೋ, ಯಾರು ಎದಿ ಹಾಲುಂಡು ದೊಡ್ಡವಾಗಿ?
ನಾ ಪಾಕಿಟ್ ಹಾಲು ಕುಡಿದು ದೊಡ್ಡವಾಗಿನಿ. ಹಾ ಬಾರಿಕೆ ಹೆಂಗ?
ಪಾಕಿಟ್ ಹಾಲು ಕುಡಿದು ದೊಡ್ಡವಾಗಿ.
ಹೌದು ಹೌದು.
ಖರೆ ಐತಿ ತಮ್ಮ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಯಾಕ ಸ್ವಲ್ಪ ಸಮಯ ಜಾಸ್ತಿ ಜಗ್ಬೇಕಾಗೈತಿ ಅಂತಂದ್ರ, ಒಂದ್ ಹಾಡ ಹಾಡಿ ಎರಡನೇ ಹಾಡ ಹಾಡೋದ್ರೊಳಗ ಈ ಕಲೆ ಅನ್ನೋದು ಹೆಂಗತ್ ಕೇಳಿದ್ರ ಸಕ್ಕರೆ ಗೊಂಬಿದ್ದಂಗ.
ಹಾ, ಯಾಕ್ರಿ? ಹಾಡಿ ಹೌದು. ಹೆಂಗ್ರಿ? ಹೌದೌದು
ಯಾವ ಭಾಗ ತಿಂದ್ರು ಕೂಡ ಅದು ರುಚಿಯಾಗಿನೇ ಇರ್ತದೆ ಖರೆ, ಯಾವತ್ತಿಗೂ ಕಹಿ ಆಗುದಿಲ್ಲ.
ಹೌದೌದು.
ಅದಕ್ಕೆ ಕಲೆ ಒಳಗೆ ಹೆಂಗತ್ ಕೇಳಿದ್ರ, ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ ಎಲ್ಲಾ ತರದಿಂದ ಮನಸ್ಸು ಸಂತೋಷಗೊಳಿಸುವುದು ನಿಜವಾದ ಕಲಾವಿದನ ಧರ್ಮ.
ಹೆಂಗ್ರಿ? ಹಾ, ಹೌದೌದು.
ಕೆಲವೊಬ್ಬರಿಗೆ ಬರೇ ಬಾರ್ಸಾಡುವಂತ ವಾದ್ಯ ನೋಡುವಂತ ಹಂಬಲ ಇರ್ತೈತಿ, ಕೆಲವೊಬ್ಬರಿಗೆ ಸಾಹಿತ್ಯ ಕೇಳುವಂತ ಹಂಬಲ ಇರ್ತೈತಿ, ಕೆಲವೊಬ್ಬರಿಗೆ ಮಾತು ಕೇಳೋ ಹಂಬಲ ಇರ್ತೈತಿ, ಇನ್ನು ಕೆಲವೊಬ್ಬರಿಗೆ ಹಾಡ ಕೇಳೋ ಹಂಬಲ ಇರ್ತೈತಿ.
ಇರ್ತೈತಿ. ಹೌದು ಹೌದೌದು ಹೌದೌದು.
ಅದಕ್ಕೆ ಯಾರಿಗೆ ಏನು ಬೇಕು ಹೆಂಗ ಬೇಕಲ್ಲ ಆ ತರ ಮನೋರಂಜನೆ ಕೊಟ್ಟಾಗ ಮಾತ್ರ ಅದು ಕಾರ್ಯಕ್ರಮಕ್ಕ ಇರ್ತೈತಿ, ಶೋಭೆ ಇರ್ತೈತಿ.
ಹಾ, ಸೋಪಿ. ಹೌದೌದು ಹೌದು.
ಅದಕ್ಕೆ ಸಂಸ್ಕಾರ ಹೆಂಗಾಗೈತಿ ಅಂತ ಕೇಳಿದ್ರ, ಯಾರಿಗ್ಯಾರ್ದು ಇಲ್ಲ ಅಂಜಿಕೆ, ಸೊತ್ತೆರುಗನ ಬಂದಾರ ಬೆರಿಕಿ.
ಹೆಂಗ್ರಿ? ಹೌದೌದು ಹೌದೌದು.
ಹೆಚ್ಚು ಕಮ್ಮಿ ಏನು ಹೇಳಂಗಿಲ್ಲ, ಹೆಚ್ಚು ಕಮ್ಮಿ ಏನು ಕೇಳಂಗಿಲ್ಲ, ಹೆಚ್ಚು ಕಡಿಮೆ ಏನರೆ ಅಂದ್ರ, ಏನ್ರ ಕೇಳಿದ್ರ, ಏನರೆ ಹೇಳಿದ್ರ ಯಾಕ
ಹೇಳಂಗಿಲ್ಲ. ಹೌದು, ನಾವ್ ಬಿಡಂಗಿಲ್ಲ. ನಮ್ ಪಾರ್ಟಿ ಹೆಚ್ಚದಿಲ್ಲ ಅದಕ್ಕ.
ನಿಮ್ಮ ಪಾರ್ಟಿ ಹೆಚ್ಚದ, ನಮ್ಮ ಪಾರ್ಟಿ ಕಡಿಮೆ ಅದ.
ಹೌದು, ಕಡಿಮೆ ಅದ.
ಇದ್ರು ಇರ್ಲಕ್ಕ ನಮ್ಮ ಅವುಗಳು ಇಬ್ಬರೇ ಅದಾರ.
ಇದಾರ.
ಯಾವ ನಿಧಿ ಮಾಡ್ಬೇಡವು. ನಿಮ್ಮ ಅವುಗಳು 1000 ಮಂದಿ ಇರಲೆಕ್ಕ, ನಮ್ಮ ಅವುಗಳು 10 ಮಂದಿ ಇರ್ಲೆಕ್ಕ.
ಹೌದ ಹೌದು.
ನಮ್ಮ ಅವುಗಳು 10 ಮಂದಿ ಇದ್ರು ಹೆಂಗ್ ಗೊತ್ತೇನ?
ಹೆಂಗ್ರಿ?
ನಿಮ್ಮ ಅವುಗಳು 100 ಮಂದಿ ಇರಲ್ರಕ್ಕ, ನಮ್ಮಪ್ಪ ನಮ್ಮವ್ವ ಇಬ್ಬರೇ ಇರಲೆಕ್ಕ.
ಹಾ, ಇರಲ್ಲಕ್ಕ.
ಇಬ್ಬರೇ ಇದ್ರು ಕೂಡ ಚುಕ್ಕಿಯೊಳಗ ಸೂರ್ಯ ಚಂದ್ರಾಮ ಇದ್ದಂಗ ನಮ್ಮವ್ವ ನಮ್ಮಪ್ಪ.
ಚುಕ್ಕಿ ಒಳಗ ಸೂರ್ಯ ಚಂದ್ರಮ ಇದ್ದಂಗ.
ಚುಕ್ಕಿ 1000 ಇದ್ರು ಕೂಡ ಅಷ್ಟೇ.
ಹೌದು ಹೌದೌದು.